ಎಲ್ಲಾರ್ಗಿ ನಮಸ್ಕಾರ ರೀ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋಸ್ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಅಂದ್ರೆ ನಾವೇನಾರ ವಿಡಿಯೋಸ್ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಅಂದ್ರೆ ನಾವೇನಾರ ವಿಡಿಯೋಸ್ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಅದ ಮಗಲ್ದಾಗ ಗಂಟೆ ಇರ್ತೈತಲ್ರಿ, ಗಂಟೆ ಅದನ್ನ ಡನ್ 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 ಹೊಡೀರಿ. ನೋಡ್ತೀನಿ ನೋಡ್ತೀನಿ ತಿಪ್ಪಣ್ಣಜ್ಜ, ನೋಡ ಹೆಂಗ ಹೋಗದ್ ಹೋದ್ ನೋಡ ಕಟ್ಗಿನ.
ಹ್ಞೂ ಇವ ಸರೋಜವ, ಎಲ್ಲಿ ದಿನ ಹಿಂಗೆ ಮಾಡ್ತಾರೆ ನಮ್ಮ ಮಂದಿ. ನಾನು ಮತ್ತು ಎಲ್ಲಿ ಓಟ್ಲಿವ, ಇಲ್ಲೇ ಒಟ್ಟಿರ್ತಾನೆ, ಜಾಗ ಇರೋದ ಇಲ್ಲಲ್ಲ, ಇಲ್ಲೇ ಓಟ್ತಾನೆ. ಏನು ಮಾಡೋದೆ? ನೀವು ಏನೋ ನೋಡಿದ್ರಿ ಮತ್ತು ಬಂದು ಹೇಳಿದ್ರಿ, ಬಳೆ ಬಚ್ಚೆ ನೆಟ್ಗಾತ. ಇಲ್ಲಾಂದ್ರೆ ದಿನ ಹಂಗೆ ಒಂದೊಂದು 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 ಕಟ್ಟಿಗೆಯಲ್ಲಿ ತೊಗೊಂಡು ಹೇಳ್ಕೊಂಡು ಹೋಕಾರ ಏನು?
ಅಲ್ಲ ತಿಪ್ಪಣ್ಣಜ್ಜ, ನೀ ಇರೋದ ಒಬ್ಬವನ ಅದಿದಿ, ಎದಕ್ಕೆ ಬೇಕು ನಿನಗೆ ಇಷ್ಟು ಕಟ್ಟಿಗೆ? ಆ
ಕಟ್ಟಿಗೆ ಒಲಿಗೆಲ್ ಬಿಡ ಯವ ಜಯವ, ಮಾರಾಕ ಮಾರ್ತಾನೆ ಯವ, ಮಾರಿ ಮತ್ತು ಅದ ರೊಕ್ಕದಿಂದ ಜೀವನ ನಂದೆ. ಸುಮ್ಮನೆ ಎಲ್ಲೇ ದುಡ್ಯಾಕ ಹೋಗಾಕ ನನಗೆ ನೀಗ್ತೈತೇನ್ವ. ತಗ ಸುಮ್ಮನೆ ಅವನಿವನ ಕಟ್ಟಿಗೆ ಮಾರಿ ಇದು ಮಾಡ್ತಾನೆ.
ನೋಡ್ ಪಾಪ ಎಂತ ಮುದುಕನು ಕಟ್ಟಿಗೆ ಕದ್ದಾಳಂದ್ರ ಅದ್ರದ್ದು ಎಂತ ಮನಸ್ಸಿದ್ದೈತಿ, ಅದ್ರ ಕಲ್ಲಿದೆ ಕಲ್ಲ ಮನಸ್ಸು ಅದ್ರದ. ಅಲ್ಲ ತಿಪ್ಪಣ್ಣಜ್ಜ, ನೀನೇ ಮದುವೆ ಆಗಿನ ಇಲ್ಲ ಏನು ಒಬ್ಬವನದಿಯ ನೀನೆ?
ಮದುವೆ ಆಗಿದ್ದೆ ಬಿಡುವ, ಮದುವೆ ಆಗಿದ್ದೆ. ನನ್ನ ಹೆಂಡತಿ ಒಂದು 2 ವರ್ಷನ ಆಗಿದ್ದಿಲ್ಲ ಇನ್ನೂ ಮದುವೆ ಆಗಿ, ಆವಾಗ ತೀರ್ಕೊಂಬಿಟ್ಲು.
ಏಯ ಪಾಪ, ಈಗ ಏನಾಗಿತ್ತ ಅಜ್ಜ?
ಆರಾಮಿದ್ದಿದ್ದಿಲ್ಲ ಬಿಡುವ ಆಕಿಗೆ. ದವಾಖಾನೆ ಕರ್ಕೊಂಡು ಹೋಗೋದ್ರಾಗ ಅದೇ ಹಾಂ ಹೋಗೇ ಬಿಟ್ಟಿದ್ಲು. ಮತ್ತೇನು ಮಾಡೋದವ?
ಅಲ್ಲ ಅಜ್ಜ, ಅವರು ಹೋಗಾರ ಹೋಗ್ರ ಹೋದ್ರೆ ನೀ ಇನ್ನೊಂದರ ಮದುವೆ ಆಗ್ಬೇಕಾ? ನಿನ್ನ ಅಪ್ಪನ ನಿನಗೆ ಇನ್ನೊಂದು ಮದುವೆ ಆಗ್ಬೇಕಿಲ್ಲ?
ಎಲ್ಲೇ ಬಿಡವ, ಮನಸ್ಸ ತೆಗೆದ್ಬಿಟ್ಟೆ ನೋಡತ್ತ, ಮದ್ವೆನ ಮಾಡಕೊಳೋದು ಬೇಡ ಅಂತಂದು ಬಿಟ್ಬಿಟ್ಟೆ ಸುಮ್ಮನೆ ತಗ. ಒಬ್ಬನ ಜೀವನ ಮಾಡ್ಕೊತ ಬಂದೆ ನೋಡಿರಿ ತನ.
ಏ ಹೋಲ್ ಬಿಡ ಅಜ್ಜ, ಯಾಕೆ ಚಿಂತೆ ಮಾಡ್ತಿದಿ? ಆರಾಮಾಗಿರ. ಅವ ಕಟ್ಟಿಗೆ ನೋಡ್ಕೊಂತೀರ ಅವಾಗ ಅವಾಗ ಅವಾಗ. ಆಕಿ ಕಲ್ಲಿ ಇನ್ನೊಂದ್ಸರಿ ಹೊರ್ತ ಹಾಕ್ಬೇಕಂತಾಳ ಆಕಿ, ನೋಡ್ಕೊಂತೀರ? ಹಾ ಅದೇ ನೋಡ್ಕೊಂತೀರ. ಅಲ್ಲೇ ಹೊಲ್ದಾಗ ಹಂಗ ಕಟ್ಟಿಯೂರಿ ಕಟ್ಟಿದ್ನ ಸರೋಜಕ್ಕ. ನಾನು ಬ್ಯಾಡ ಬಾರಪ್ಪ, ಏನು ಹೊತ್ಕೊಂಬರ್ತಿದಿ, ಅಲ್ಲೇ ಇಟ್ಟು ಬಾ ಕಟ್ಟಿ, ಮತ್ತೆ ಹಿಂದಾಗಡೆ ಯಾವಾಗರೆ ತೊಗೊಂಬರುವಂತಿ ಹೋಗಿ ಅಂತಂದು ಹಂಗ ಕರ್ಕೊಂಡ ಬಂದೆ. ಹೌದನೇ ಇದೈತ ಅಜ್ಜ, ಹಿಂದಾಗಡೆ ಹೋಗುವಂತಿ ಬಿಡೆ. ಇಳಿ ಬಿಸಿಲಾಗಿಂದ ನೋಡ್ತೀನಿ, ಇದೆ ರಣ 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 ಅಂತತಿ ಬಿಸಿಲು. ಸಂಜೆ ಮುಂದೆ ಹೋಗಂತಿತ್ತ, ಅವನ ಯಾರು ತೊಗೊಂಡ ಕರ್ಕಟೀನಿ.
ಹಾಂ ಹಾಂ ಆತವ್ರ.
ಬರ ಏ ಜೇಕ, ಬರ್ತೀನಿ ಮನೆ ಕಡೆ ಏನು ಅಲ್ಲಿ? ಬರ್ತಾನ ನಡಿಯ. ನಾನು ಮನೆ ಬಿಟ್ಟು ಬಂದು ಎಷ್ಟೊತ್ತಾತ, 2-3 ತಾಸು ಆತ. ಹೋಕ್ಕ ಬರ್ತೀನಿ ಮನೆ ಕಡೆ, ನಮ್ಮ ಮನೆ ಕಡೆ. ಅಲ್ಲೇ ಒಲೆ ಮಾಡ್ತಾನೆ, ಬರಾಬರಿ ಮಾಡ್ತಾನೆ ಅವ್ರನ್ನಿಬ್ಬರನ್ನ. ಎಲ್ಲರೂ ಏನಾರ ಒಂದು ಕಂಡು ಹಿಡ್ದೆ ಇಬ್ಬರನ್ನ ಸಿಗಿಸಿ ಸೀರೆ ಉಡಿಸಿ ಕ್ಯಾಟ್ ಅಸಹ್ಯ ಮಾಡಿರ್ತಾನೆ ಊರ್ ಮಂದಿ ಮುಂದೆ. ಮಾಡ್ತಾನೆ, ಬರಾಬರಿ ಮಾಡ್ತಾನೆ. ಆ ಕಾಚಾ ಪೀಚಿ ಮುದ್ಕೊಂಡ್ ಮುಂದೆ ನನ್ನ ಅಸಹ್ಯ ಮಾಡಿ ಓಡ್ ಬರಂಗ ಮಾಡಿರಲ್ಲ. ಮಾಡ್ತಾನೆ ಮಾಡ್ತಾನೆ, ಇಬ್ಬರು ಬಿಡಂಗಿಲ್ಲ ನಾನು. ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಅಲ್ಲ, ಇದಕ್ಕೇನಾತೋ ಯಪ್ಪ ಮಾರಾಯ, ಅಲ್ಲಿಂದ ಬರಾನ ಬಂದಿದ್ದ ಕುಂತಿದ್ದ, ಹಂಗೆ ಹಿಂಗೆ ಹಂಗೆ ಹಿಂಗೆ ಚಲೋ ಮಾಡೈತಿ. ಏನಾಗಿದ್ದತಿ ಅಂತದ? ಹಾಂ, ಏಯ್ ಶ್, ಏನಾತ ಮಾರಿ? ಅದಕ್ಕೆ ಹೆಲಗಡಿಗೆ ಹೆಂಗೆ ಮಾಡಿದಿ? ಹಾಂ, ಯಾರಿಗೆ ಕಲ್ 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 ಬಾಯ್ ಮಾಡ್ಕೊಂತ ಬಂದಿಲ್ಲ? ಹಾಂ, ಯಾರಿಗೆ ಬೇಕತ್ತಿದಿ? ಯಾರು ಏನು ಮಾಡಿದ್ರೆ? ಅವ್ರೇನು ಮಾಡಿರಕ್ಕಿಲ್ಲ, ನೀನ ಏನಾರ ಒಂದು ಕೆತ್ತ ಬಜಿ ಯಾವಾರ ಮಾಡ್ಕೊಂಡ್ ಬಂದಿರ್ತೀಯ, ಮತ್ತು ಅವ್ರನ್ನ ಹೇಳಕತ್ತ ಏನು ಮಾಡಿ ಬಂದಿದಿ?
ಏ ರೇ, ಸುಮ್ಮನೆ ಇರ್ತೀನ ಮತ್ತೆ ನನ್ನ BP ಈಗ ಹಿರೇ ಇದಾಗೈತೆ, ತಲೆ ಕೆಡ್ಸಕ್ ಹೋಗ್ಬೇಡ್ರ ನಂದ. ಮತ್ತೆ ಏನಾರು ತೊಗೊಂಡು ಹೇರ್ತಾ ಹೇರ್ಬಿಡ್ತಾನೆ. ಅತ್ತಗ ಇಷ್ಟೊತ್ತನ ಅವು ತಲೆ ಹಿಡಿಸಿ ಚಿಟ್ಟನಿಸಿ ಪಟ್ಟನಿಸಿ ಆ ಮುದ್ಕನ್ ಕಡೆ ಕೆಟ್ಟ ಅಸಹ್ಯ ಮಾಡಿಸಿ ಓಡಿಸಿದ್ವಾ ಅಲ್ಲಿಂದ. ಮತ್ತೆ ಇಲ್ಲೇ ನೀವು ಚಲೋ ಮಾಡ್ರಿ, ಹಂಗ ಹಿಂಗ ಹಂಗ ಹಿಂಗ, ಕಾಗಿ ಕರ್ಗಾತೆ ಗುಬ್ಬಿ ಕೆಂಪಾತೆ. ಆತಗ
ಏನ ನನಗೆ ಹೇಳ್ತೀಯ? ನನಗೆ ಹೇಳ್ತೀಯ? ತೋ ಹೇರ್ ಹೇರ್ ಏನು ಹೇಳ್ತಿ ನೋಡು ತುಗ.
ರೇ, ಮತ್ತೆ ನನ್ನ ತಲೆ ಕೆಡಿಸ್ಬೇಡ್ರೆ.
ಹೋಗೋ ಮಾರೇ, ಇದಕ್ಕೇನಾತೋ ಮಾರೇ? ಇದಕ್ಕೆ ನೋಡ್ತೀಯ ಅದ ಹೆಂಗೆ ನಿಂತತ್ ನೋಡದ. ಆ ಕಬಡ್ಡಿ ಆಡಾರ ನಿಂತಿರ್ತಾರಲ್ಲ, ಹಾಂ ಕಬಡ್ಡಿ, ಹಾಂ ಕಬಡ್ಡಿ, ಹಾಂ ಕಬಡ್ಡಿ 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 ಅಂತಂದು ನೋಡ್ತೀಯ ಅದ ಹಂಗೆ ನಿಂತತಿ. ಇದಕ್ಕೆ ಹಿಂಗೆ ಮಾತಾಡ್ಸಿದ್ರೆ ಹೊಂದಂಗಿಲ್ಲ ತಡಿಯದೆ, ಹಾಂ ಹೊಂದಂಗಿಲ್ಲ ಇದು. ಏ ಕಲ್ಲು ಕಲ್ಲು, ಸುಮ್ಮನಾಗ ಸುಮ್ಮನಾಗ ಯಾಕೆ ಸಿಟ್ಟು ಮಾಡ್ಕೊಂತಿದಿ? ದಾದ ಮಾರಿ ನೋಡ, ದಾ ಚಂದ ಬೆಳ್ಳಕ್ಕಿದ್ದಂಗೆ ಐತಿ ಮಾರಿ, ಹಂಗೆ ಯಾಕೆ ಮಾಡ್ಕೊಂತಿ? ಹೇಲ್ಗಡಿಗೆ ಮಾಡ್ದಂಗೆ ನೋಡ್ದ ಒಂದೀಟು ಚಂದ ಕಾಣಂಗಿಲ್ಲ ನೀನು. ಬಾ ಬಾ ಬಾ, ಶಾಣೆ ಶಾಣೆ ಹುಡುಗಿ, ಹ್ಞೂ ಬಾ ಬಾ ಬಾ. ಇದಕ್ಕೆ ಸಿಟ್ಟಿಲೇ ಮಾಡಿದ್ರೆ ಈದ ನನಗಿಂತ 3 ಮೊಳ ಜಿಗಿತೈತಿ ಇದು ಸಿಟ್ಟಿಗೆ. ಅದಕ್ಕೆ ನೋಡಿ ಹೆಂಗೆ ಮಾಡ್ತಾನೆ, ಹೆಂಗೆ ಮಾಡ್ತಾನೆ ನೋಡಿ. ಹ್ಞೂ ಬಾ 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 ಬಾ. ಏನಾತ್ವಾ ಏನಾತ್ವಾ ಕಲ್ಲು ಡಾರ್ಲಿಂಗ? ಹ್ಞೂ ಏನಾತು ಹೇಳಿಲ್ಲ, ಏನಾತ? ಯಾರೇನಂದ್ರೆ? ಹಾಂ
ಮತ್ತು ಏನಿಲ್ರಿ, ಅವರೇ ಈಕಿ ಸರೋಜಿ ಈಕಿ ಅದಾರಲ್ರಿ ಜಗ ಗಂಟಿ ಜೈ, ಅವರ ತಿಪ್ಪಣ್ಣಜ್ಜನ ಮುಂದೆ ಅಸಹ್ಯ ಮಾಡಿ ಕಳ್ಸಿದ್ರು ನಂಗೆ.
ಹಾಂ ಮತ್ತು ಚಲೋನ ಮಾಡಿ ಕಳ್ಸ್ಯಾರ ಅವರು. ಏನಾರ ಒಂದು ಮಾಡಿರ್ತೀಯ ನೀನು? ಮತ್ತು ಬರೋಬ್ಬರಿ ಮಂಗಳಾರತಿ ಮಾಡಿ ಕಳ್ಸಿದ್ದಾರ. ಈಗ ಅವ್ರು ಯಾಕೆ ತಿಪ್ಪಣ್ಣ ಜನ ಹತ್ರ, ನೀ ಎದಕ್ಕೆ ಹೋಗಿದ್ದಿ ತಿಪ್ಪಣ್ಣ ಜನ ಹತ್ರ?
ಎದಕ್ಕೂ ಇಲ್ರಿ, ಹಂಗೆ ಹೊಂಟಿದ್ದೆ ನಾನು ಅತ್ತಾಗ ಮ್ಯಾಗಿನ ಓಣಿ ಕಡೆ ಹೊಂಟಿದ್ದೆ. ಪುಟ್ಟ ರೊಟ್ಟಿ ಮಾಡಕ್ಕೆ ಒಂದೆರಡು ಮರಗಟ್ಟಿಗೆ ಬೇಕಾಗಿತ್ತಾ, ತಿಪ್ಪಣ್ಣ ಹೊರಗೆ ಇಟ್ಟಿದ್ದ ಕಟ್ಗಿನ. ಹೋಲ್ ಬಿಡಿ ಹಂಗೆ ತಿಪ್ಪಣ್ಣ ಜಾಗ ಬ್ಯಾಡನ ಕಟ್ಟಿಗೆ, ಅದಕ್ಕೆ ಇಲ್ಲಿ ಹೊರಗೆ ಹೋಗ್ಯಾನ ಅಂತಂದು ಒಂದೆರಡು ತೊಗೊಂಡು ತಲೆ ಮೇಲೆ ಇಟ್ಕೊಂಡು ಬರಾಕತ್ತಿದ್ನೆ. ಮತ್ತು ಅವರೆಲ್ಲರೂ ಕೂಡಿ ತಿಪ್ಪಣ್ಣಜ್ಜನ ಕರ್ಕೊಂಬಂದು ನಂಗೆ ಕೆಟ್ಟ ಅಸಹ್ಯ ಮಾಡಿ ಕಳ್ಸಿದ್ರು. ಈಕಿ ಕಟ್ಟಿಗೆ ಕದ್ಕೊಂಡು ಹೊಂಟಾಳ ನೋಡಪ್ಪ ನೀನು, ಹಂಗೆ ಹಿಂಗೆ ಅಂತಂದು ಬೈದು ಕಳ್ಸಿದ್ರು ರೀ, ಬೈದು ಕಳ್ಸಿದ್ರು.
ಮತ್ತು ಅವರು ಬರೋಬ್ಬರಿ ಮಾಡ್ಯಾರ. ಮತ್ತು ಅವ ಪಾಪ ತಿಪ್ಪಣ್ಣಜ್ಜ ಸಾಯ್ಲಾಗ್ಯಾನ ಅಂತವ ಕಟ್ಗೆ ಮಾಡಿಟ್ಟವನ, ನೀನು ಅಂಥವು ತೊಗೊಂಬಂದ್ರ ಮತ್ತೆ ಸಿಟ್ಟು ಬರಾಕಿಲ್ಲ ಅವಂಗ? ಹಾಂ.
ನಾ ಏನ ಕತ್ಕೊಂಬಂದಿಲ್ರಿ, ಅಲ್ಲೇ ಹೊರಗೆ ಹೋಗ್ದಿದ್ದವ, ಅವಂಗೇನ ಬ್ಯಾಡನ ಅಂತಂದು ನಾನು ತಗೊಂಬಂದೆ. ತಗ ಏನ ಕಟ್ಟಿಗೆನ ಕದ್ಕೊಂಬಂದಾನೆ ಅನ್ನೋರ್ಗತ ಹೇಳ್ತಿರಲ್ಲ ನೀವು. ಏನ ಅವನು ತಿಪ್ಪಣ್ಣಜನ್ ಒಂದ ಕಟ್ಟಿಗೆದ ನೋಡೆ, ಎಲ್ಲಿ ಇಲ್ಲ ಇಲ್ಲ ಕಟ್ಟಿಗೆ ಎಡವ್ಯಾಗ ಪಡವ್ಯಾಗ ಯಾರ ಮನ್ಯಾಗ ಇತ್ತಲ್ಲಾಗ ಎಲ್ಲಿ ಇಲ್ಲ. ಇವನು ಅದು ದೊಡ್ಡ ಸೂರಿವ. ತಗ ತಗ ನೀವು ಅವರಂತ ಬರ್ಸ್ರಿ ನೀವು.
ಏ ಏ ಕಲ್ಲು ಕಲ್ಲು, ಏ ಕಲ್ಲು ಹೋಗೇ ಬಿಡ್ತು ನೋಡು. ಹಾಂ, ಇದ್ರ ಅವನು ಇದಕ್ಕೆ ಮತ್ತು ಪಾಪ ಮುದ್ಕನು ಕಟ್ಟಿಗೆ ಕದ್ಕೊಂಬರಕ್ಕೆ ಹೋದ್ರೆ ಬಿಟ್ಟಾರ ಅವ್ರು. ಬರೋಬ್ಬರಿ ಜಾಡ್ಸ್ತಾ ಜಾಡ್ಸಿ ಕಳ್ಸಿದ್ದಾರ. ಅದಕ್ಕೆ ಬಂದು ಕುಂತ ಇಲ್ಲಿ. ಇನ್ನು ಯಾವಾಗ ಬುದ್ಧಿ ಕಲಿತೈತೋ ಏನೋ ನೋಡ್ತೀನ. ಅವ್ರು ಸರೋಜಕರು ಜಯಕರು ಮತ್ತು ಕೆಟ್ಟ ಅಸಹ್ಯ ಮಾಡಿ ಕಳ್ಸಿದ್ದಾರ.
ಯವ್ವ ಶನಿದೇವ ಶನಿದೇವ ಮಕ್ಕೊಂಡತ್ಪ ನೋಡ್ತೀನದ ಅದು ಹಗಲತ್ತ ಗೊರ್ರ ಗುರ್ರ ಗೊರ್ರ ಗುರ್ರ ಗೊರ್ ಗುರ್ರ ಗೊರ್ರ ಗುರ್ರ ನೋಡ್ತೀಯ. ಅವಾಗ ಅದೇನ ಗೊರ್ಕಿನ ಗುರ್ಕಿ ಅವ ನೋಡ್ದ, ಅದ್ರಾಗ ಕಾಯ್ ಕಾಯ್ ಕುಯ್ ಮಾಡ್ತತಿ. ನಾವಲ್ಲೇ ಮಕ್ಕೊಂಡಾಗ ಬಾಯಿ ಮುಚ್ಚಂಗಿಲ್ಲ ಇವ ಮುದುಕಿ. ಹಂಗ ಉಳಗುಕ್ಕಂತಡಿ ಇದು ರಾಕ್ಷಸ ಹೇಳ್ತತಿನ್ನ ಇಲ್ಲೇ ನಿಂತ ಚನಿ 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 ಅಂತಂದು ಕರೆದ್ರೆ ಎದ್ದು ಕುಂತ ಬಿಡ್ತತಿ ಏನೇ ಇವ. ಇವ ಆಮೇಲೆ ಸಾಕೋಕನಿ ಹಂಗ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಎಣಿಸ್ಕೊಂತ ಹೋಕನಿ. ಒಂದು ಎರಡು ಮೂರು ಎತ್ತನೇ ಇಲ್ಲ ಹಂಗ ಅದೆಲ್ಲ ಹೇಳ್ಬೇಕು ನೋಡ್ತೀಯ. ಗೊರ್ಕಿ ಹೆಂಗೆ ಹೊಡ್ಯಾಕತ್ತತಿ, ಹೇಳಂಗಿಲ್ಲ ಹೇಳಂಗಿಲ್ಲ. ಇದೇನು ದೌಡ್ ಹೇಳಂಗೆ ಕಾಣಂಗಿಲ್ಲ ಇದು ಮುದುಕಿ ಮಕ್ಕೊಲ್ದಕ್ಕ. ಏವನವಲೆ ಎದ್ಗಿತ್ತನ ಮತ್ತಿದ ರಾಕ್ಷಸ ಮುದುಕಿ. ಇಲ್ಲ ಇವ ಯಾಕ ಎದ್ದಿಲ್ಲ ಮುದುಕಿ. ಅಯ್ಯಯ್ಯ ಸರೋಜಕ್ಕ ಯಾವ ಬಂದಿಯಾ? ಬಾ ಬಾ ಒಳಗ್ ಬಾ ಬಾರ. ನಿನ್ನ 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 ಬಾ, ನಿನ್ನೆ ಎಲ್ಲೇ ಸಿಟ್ಟು ಮಾಡ್ಕೊಂಡು ಹೋದಿನ ಅಂತಂದು ಮಾಡಿದ್ಯಾ ಬಾ. ಅವ್ವ ನಾನಲ್ರಿ ನಾನಲ್ರಿ, ಹೊಡಿಬೇಡ್ರಿ ಸಾಹೇಬ್ರ, ಹೊಡಿಬೇಡ್ರಿ ಹೊಡಿಬೇಡ್ರಿ, ನಾನಲ್ರಿ ನಾನಲ್ರಿ ಕಿ ನಾನಲ್ರಿ, ಹೊಡಿಬೇಡ್ರಿ ಹೊಡಿಬೇಡ್ರಿ ಹೊಡಿಬೇಡ್ರಿ. ಯವ್ವ ಬಿದ್ನೆ ಯವ್ವ, ಇಂಥ ರಮನ ಬಿದ್ನೆ. ಏ ಚನ್ನಿ ಹಿಡ್ಬಿಟ್ಟಿ ಬರ ನಿನ್ನ ಮಾರ್ಮನಲ್ಲಿ ನಿನ್ಗ ಬಾಲೆ ಬಿದ್ದನ್ ಬಾಲೆ, ನಾನೇ ಕಾಟದಿಂದ ಬಿದ್ದನ್ ಬಾಲೆ. ಯವ್ವ ಏಪ್ಪ ಎಂತ ರಮನ ಬಿದ್ನೆ, ತಲೆ ಹೊಡೆದ ಹೋತಾಯನ ಯವ್ವ. ಬರ ಏ ಚನ್ನಿ.
ಅಯ್ಯಯ್ಯೋ, ನಮ್ಮ ಅತ್ತಿ ಬಿದ್ದ ಬಿಟ್ಲ ಇವ. ಬಾರ ಏ ಸರೋಜಕ್ಕ, ಬಾರ ಒಂದೀಟ ನೆಗುವನ್ ಬಾರ ಇವ. ಎಲ್ಲೇ ತೆಲಿಗಿಲಿ ಹೊಡ್ಕೊಂಡು ಹೋಗೇ ಬಿಡ್ತಾನೆ ಮತ್ತೆ ನಮ್ಮ ಅತ್ತಿ. ಆ ಬರೇ ಏ ಚೆನ್ನಿ ಬಾಲೆ. ಯವ್ವ ತೆಲಿನೇ, ಯಪ್ಪ ತೆಲಿನೇ, ಯವ್ವ ಎಂತ ರಮಣ ಬಿದ್ನೆ, ಬಾಲೇ ಚೆನ್ನಿ. ಏ ಸರೋಜಕ್ಕ ಬಾರ, ಏ ಬಾರ ಸರೋಜಕ್ಕ, ಒಂದೀಟ ನೆಗುವನ್ ಬಾರ. ನಮ್ಮ ಅತ್ತಿ ಶಿವನ್ ಪದ ಸೇರೇ ಬಿಟ್ಲ ಯವ್ವ. ಅತ್ತಿಯರ ಅದಿರಿಲ್ರಿ ಅತ್ತಿಯರ, ಎಂತ ರಮಣ ಬಿದ್ರಿ? ಈಗರ ಮಕ್ಕೊಂಡಿದ್ರಲ್ರಿ ಮಂಚದ ಮ್ಯಾಗ, ರಮಣ ಬಿಟ್ಟು ಹೋಗೇ ಬಿಟ್ರೇನ್ರಿ ಅತ್ತಿಯರ? ಏಯ್ ನೆಗುವ, ನಿನ್ ಮಾರ್ ಬಿಡಲಿ ನಿನಗ ನೆಗು ನೋಡ್ತೀಯ ಹೆಂಗ್ ಕುಂತತ್ ನೋಡ, ನೋಡ್ಕೊಂತ ಹೋಗೋನು. ನಮ್ಮ ಅತ್ತೆ ಸತ್ತಿಲ್ಲ, ನಾನು ಸತ್ತಾಳ ಅಂತಂದ್ ಮಾಡೇನಿ. ಬಾರ ಏ ಸರೋಜಕ್ಕ ಬಾರ, ಒಂದೀಟ ನೆಗು ಹಾಕನ್ ಬಾರ ಅಲ್ಲಿ ಬಾರ ಇವ. ತೋಲ ಏ ಚೆನ್ನಿ ತೋ ಹಿಡ್ಕ. ಆ ತಂಗಿ, ಇದು ಮುದಿಕೆ ಮಕ್ಕೊಂಡಾಗ ತಣ್ಣಗಿರಂಗಿಲ್ಲ ಇದ ನೋಡ. ಹಂಗ ಹಿಂಗ ಹಂಗ ಹಿಂಗ ಉಳ್ಯಾಡಿ ಉಳ್ಯಾಡಿ ಬಿತ್ತು ತಳಗ ರಮ್ ಅಂತಂದ. ನಗು ನೆಗಿ ಹೋಗಿ ಅಲ್ಲಿ ಮನ್ಸದ ಮ್ಯಾಗ. ಆ ತಗ ಹೇಳ್ರಿ ತೀರ ಮೆಸಾಕ ಹೇಳ್ರಿ. ಸುಮ್ಮನೆ ಮಕ್ಕೊಳ್ಳೋದು ಬಿಟ್ಟು ಯಾಕೆ ಬಿದ್ರಿ ರಮ್ ಅಂತಂದ ತೆಳಗ ಹೇಳ್ರಿ. ನೀವ ಎಂತ ವಜ್ಜೈತೆ ಏವ ಇದನ್ ಮುದಿಕೆ ನೋಡಾಕದ ಕೋಲ್ ಇದ್ದಂಗ ಐತಿ ನೋಡ್ತೀಯ, ರಾಕ್ಷಸ ವಜ್ಜೆಗೈತಿ. ಹೇಳ ಹೇಳ ಹಂಗ ಹೇಳ. ತಗ ತಣ್ಣಗ ಯಾರ ದೇವರಂಗ ಮಕ್ಕೊಂತಾರ ಇದ ಹಂಗ ಹಿಂಗ ಕುಬ್ಬಿ ಕಾಗಿ ಹೊಡ್ಯಾಕತ್ತೈತಿ ಮಕ್ಕೊಂಡ. ಏವ ನೆಗು ಹಂಗ ನೆಗಿ ಹೋಗ್ಯ. ಏ ಸರೋಜಕ್ಕ ನೆಗು. ಏವಾ ಮೆಸಾಕ ಎತ್ರಲೇ ಎತ್ರೆ ಏವಾ ಇದ್ಯಾದಿದೆ ಕಾಲು ಹಿಡ್ಕೊಂಡಿದ್ದೆ. ಏವ ಮೆಸಾಕ ನೆಗೂರೆ, ಮತ್ತ ಕಾಲ ಕೈ ಲಟ ಲಟ ಮುರಿದು ಮೂಲಿ ಕುಂದರ್ಸಿದೆ. ಏವ ಏ ಜನಿ ಮೆಸಾಕ ನೆಗುಲೇ ಅಡ್ಬಿಟ್ಟೆ ಮೆಸಾಕ ನೆಗು. ಹಾ ಎತ್ತ ಎತ್ತ ಚೆನ್ನಿ ಎತ್ತ ಹಂಗ ಎತ್ತ ಆಯ್ಸ ಏತ್ರೆ ಆಯ್ಸ ಏತ್ರೆ ಆಯ್ಸ ಏತ್ರೆ. ಏ ಮಾತೆಲ್ಲ ಯವ್ವ ಎಂತ ರಮಣ ಬಿದ್ನೆ. ಏ ನಗಿ ಹಾಕ್ರಲೇ ಕಟ್ಟದ ಮೇಲೆ ಹಾಕ್ರಿ ನಿಮ್ಮ ನಿಮ್ಮ ಇದು ಇದು ಯಾವಾಗ ಬಂದತ್ತಿದೆ ಗುಂಡು ತಲೆ. ಯವ್ವ ಇದೇ ಎಳ್ದೋಗಿತ್ತು ಮತ್ತೆ ನನ್ನ ಮಂಚದ ಮ್ಯಾಗಿಂದ. ಯವ್ವ ನೋಡ್ಲೆ ನೋಡ್ಲೆ ಏ ಚನ್ನಿ ನೋಡ, ನಾನು ಇದನ್ನ ಎಳ್ದೋಗಿತ್ತಿದ್ದಾನೆ ಇದನ್ನ ನೋಡ. ಮತ್ತ ನನಗೆ ಇಂಥ ಮಾತಿಗೆ ಸಿಟ್ಟು ಬರೋದ್ಲೆ ನನಗೆ. ನಾ ಬಂದೆ ಒಳಗ ನೀನು ಕರ್ಯಾಕಂತಂದು ಬರಾಕತ್ತೀನಿ, ಇಬ್ರು ಇಲ್ಲೇ ನಿಂತಿದ್ದಿಲ್ಲ. ರಮ್ ಅಂತಂದು ಬಿತ್ತು ಮಂಚದ ಮ್ಯಾಗಿಂದ ಬಿದ್ದೆ. ಮತ್ತ ನೋಡ ನನ್ ಸುತ್ತಿ ಹೇಳ್ತತಿ, ಯಾರ ಗೊತ್ತಿಲ್ದಾರ ಅರೇದಾರ ಆದ್ರ ನೋಡ ಸರೋಜಕ್ಕ ಆ ಮುದುಕಿನ ಮಕ್ಕೊಂಡಿದ್ದೇನ ಎಳ್ದೋಗದಾಳ ಅಂತಂದು ಅನ್ನಂಗಿಲ್ಲ ಅನ್ಲಿ. ನಾವಲ್ಲಿ ನನಗೆ ಮತ್ತೆ ಎಳ್ದು ಹೋಗದ ಬಿಡ್ತಾನೆ, ಮತ್ತೆ ಅಂಗ್ಳಕ್ಕೆ ಹೋಗಿದ್ದೀನಿ ದಿನ ಮತ್ತಾಗ ಸಿಟ್ಟು ತರ್ಸತ್ತೆ ಇಲ್ಲದ ಮುದುಕಿ ಎಳ್ದೋಗೈತ ಮ್ಯಾಗ. ಯವ್ವ ಏ ಸರೋಜಕ್ಕ ಯವ್ವ ಹಾಕ ಒಂದು ಈಟ ಎತ್ತಿ ಮ್ಯಾಗ ಹಾಕ ಹಿಡ್ಕೋರ, ಯಾಕೆ ಹಂಗೆ ತಗೋರ ನಮ್ಮ ಮತ್ತೆ ಹಂಗೆ ತಗೋಕಿ. ಯವ್ವ ಎಂತ ತಲೆನೋವು ಆತ ಏ ಚೆನ್ನಿ ಒಂದು ಈಟ ಎಬ್ಬಿಸ್ಕೊಂಡಸ್ಲಲ್ಲೇ ಭಾಳ ಪೆಟ್ಗಿಟ್ಟ ಆತನ್ರಿ ಅತ್ತೀರ. ಅತ್ತ ಹಿಂದಕ್ಕ ಗೋಡಿ ಕಡೆಯಾರ ಸರದು ಮಕ್ಕೊಳಂಗಿಲ್ಲ ನೀವು ನೋಡ್ದ ಇಲ್ಲೇ ಮುಂದಾಗಡ್ಸಿಲ್ಲ ತುದಿಗೆ ಮಕ್ಕೊಂಡಿದ್ರು ನಮ್ಮ ಮತ್ತೆ ಹಿಂಗೆ ಹೊಳ್ಳಿ ರಮ್ ಅಂತಂದು ಬಿದ್ದೀರಿ.
ರಮ್ಮನ ಬಿದ್ದೈತಿ ಮನ್ಸದ್ ಮ್ಯಾಗಿಂದ. ಬ್ಯಾಡ ಇದಕ್ಕೆ ಅತ್ತಾಗ ಮುಕ್ಕೊಳಕ ಸರದ ಗೋಡಿ ಕಡೆ. ಒಲೆ ಗೊರ್ಕಿ ಹೊಡ್ಕೊಂತ ಹಾ ಹೂ ಹಾ ಹೂ ಏ ಗುಬ್ಬಿ ಹೊಡಿತಿರ್ತಾರಲ್ಲೇ ಚೆನ್ನಿ ಹೊಲ್ದಾಗ, ಹಂಗ ಮಾಡಕತ್ತರ್ಲೆ. ಅವನವಲೆ ಏನು ಮುದುಕೈತಿವ ಇವ ನವಲೆ. ಏ ಸುಮ್ಮನಿರ ಸುಮ್ಮನಿರ ಸರೋಜಕ್ಕ, ಮತ್ತೆ ಚಲೋ ಮಾಡ್ತತಿನ. ಯಾವ ತಲೆನೆ ಯವ. ಏ ಚೆನ್ನಿ ನೋಡೆ, ತಲೆ ಏನಾರ ಹೊಡಿ ಹಿಡಿತನ ನೋಡೆ. ಯವ ಏ ಜುಟ್ಲ ಗಚ್ ಅಂತ ಕುಂತೈತಿವ. ಯವ ಯವ ನೋಡ್ಲೆ. ಏ ಚೆನ್ನಿ ನೋಡ ನೋಡ್ಲೆ, ಏ ನೋಡ, ಜುಟ್ಲು ಗಿಟ್ಲು ಕಟ್ಟ ಗಿಟ್ಟ ಆಗೈತೆ ನೋಡ್. ಮತ್ತೆ ಮುದ್ಕಿದೆ ರಮ್ ಅಂತಂದು ಬಿದ್ದಿದ್ಕ ನೋಡೆ. ಏ ಚೆನ್ನಿ ನೋಡೆ, ನಿಮ್ಮ ಅತ್ತಿ ಜುಟ್ಲ ಕಟ್ಟ ಗಿಟ್ಟ ಆಗೈತನ ಮತ್ತೆ? ಆ ಯವ್ವ, ಹಾಂ ಅಲ್ಲೇ ನೋಡ್ಲೆ. ಯವ್ವ ಅಲ್ಲೇ ನೋಯತತ್ ನೋಡ್ಲೆ. ಯವ್ವ ಹಾಂ ಹಾಂ ಅಲ್ಲೇ ಅಲ್ಲೇ. ಯವ್ವ ಜುಟ್ಲು ಬಿಡ್ದಾಗ ನೋಯಾಕತ್ತೈತೆ. ಹಾಂ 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 ಅಲ್ಲೇ ನೋಡು. ಯವ್ವ ಎಂತ ರಮ್ ಅಂತಂದು ಬಿದ್ನೆ ಯವ್ವ. ಇಲ್ಲ ರೀ. ಹಾಂ ಒಂದು ಈಟ ಇದು ಆದಂಗೆ ಆಗೈತಿ, ಗುಮ್ಮಟಿ ಆದಂಗೆ ಆಗೈತಿ. ಹಾಂ ಒಂದು ಈಟ ನೋವು ಆಗೈತ್ರಿ. ಮತ್ತೆ ಇತ್ತಾಗ ಏನಾರ ನೋವು ಆಗೈತೇನ್ರಿ ತೀರ? ಯವ್ವ ಇಲ್ಲ ಇಲ್ಲೇ ಹಿಂಗ ಹೋಳ್ ಮಗ್ಲೇ ಮಕ್ಕೊಂಡಿದ್ದೆಲ್ಲ ಯವ್ವ, ಹಂಗ ಬಿದ್ದುಬಿಟ್ಟೆ, ರಮ್ಮನ ಬಿದ್ದೆ ಯವ್ವ. ಯವ್ವ ತಲೆ ಚುಟುಕು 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 ಅನ್ನತತೆ. ಏ ಚೆನ್ನಿ ಯವ್ವ ನೋಡ್ಲೆ, ಮತ್ತೆಲ್ಲಾರ ಗುಮ್ಮಟಿ ಗುಮ್ಮಟಿ ಎದ್ದೈತತ್ನ ನೋಡೊಂದೀಟ. ಮತ್ತೆ ಎಲ್ಲಿ ಇಲ್ರಿ, ತಡೀರಿ ಅತ್ತ ಅದೊಂದು ಜುಟ್ಲ ನೋಡ್ತಾನೆ ತಡ್ರಿ. ಈ ಕಡೆ ಏನು ಇಲ್ಲಿ ನೋಯ್ತೈತೇನ್ರಿ? ಅಲ್ಲೇ ಇಲ್ಲ ಇಲ್ಲ, ಅಲ್ಲೇ ನೋವಿಲ್ಲ. ಹಾಂ ಇಲ್ಲಿ ನೋಯ್ತೈತೆ ನೋಡ, ಇಲ್ಲೇ. ಹಾಂ ಹಾಂ ಇಲ್ಲೇ ನೋಡ ಇವ ನೋಡ, ಅಲ್ಲೇನಾರ ಆಗಿಗೈತ ನೋಡಿ ಚೆನ್ನಿ. ಹಾಂ ಅಲ್ಲೇ ನೋಡ ಅವ್ವ, ಹಂಗ ಚುಟುಕು ಚುಟು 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 ಅನ್ನತೈತೆ ನೋಡ. ಇಲ್ಲೇನು ಆಗಿಲ್ಲ ತಗೋರಿ ತೀರ. ಹಾಂ ಹಾಂ ಅಲ್ಲೇನಾಗಿಲ್ಲ ತಗೋರಿ.